ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಭಾರತಿಯವರಿಗೆ ಇಬ್ಬರು ಮುದ್ದಾದ ಮಕ್ಕಳು. ಅವರ ಹೆಸರು ಕೀರ್ತಿ ಮತ್ತು ಚಂದನ. ಇಬ್ಬರನ್ನೂ ದತ್ತು ಪಡೆದಿದ್ದರು. ಅಂದಹಾಗೆ ಕೀರ್ತಿಯವರನ್ನು ವಿಷ್ಣುವರ್ಧನ್ ಮತ್ತು ಭಾರತಿ ದತ್ತು ಪಡೆದಿದ್ದು ಹೇಗೆ, ಅವರ ಸ್ವಂತ ತಂದೆ ತಾಯಿ ಯಾರು ಎಂಬೆಲ್ಲ ವಿಚಾರದ ಬಗ್ಗೆ ಸ್ವತಃ ಕೀರ್ತಿಯವರೇ ಮಾತನಾಡಿದ್ದಾರೆ. ನನ್ನ ಹೆಸರು ಕೀರ್ತಿ ವಿಷ್ಣುವರ್ಧನ್ ಅಲ್ಲ, ಕೀರ್ತಿ ಸಂಪತ್ ಕುಮಾರ್. ಇದು ನನ್ನ ಒರಿಜಿನಲ್ ಹೆಸರು. ಅಪ್ಪನ ರಿಯಲ್ ಹೆಸರು ಸಂಪತ್ ಕುಮಾರ್. ಅವರ ಗೆಳೆಯರು ಅವರನ್ನು ಸಂಪತ್ತು ಅಂತ ಕರಿತಾ ಇದ್ರು. ಮನೆಯಲ್ಲಿ ಅಪ್ಪನನ್ನು ಎಲ್ಲರೂ ಕುಮಾರ ಅಂತ ಕರಿತಿದ್ರು. ವಿಷ್ಣುವರ್ಧನ್ ಅನ್ನೋದು ಅಭಿಮಾನಿಗಳಿಗಷ್ಟೇ ಅಂತ ಹೇಳಿದ್ದಾರೆ ಕೀರ್ತಿ. ವಿಷ್ಣು ಅಪ್ಪ ಹಾಗೂ ಭಾರತಿಯಮ್ಮ ನನಗೆ ಆ ಮಗು ಬೇಕು ಅಂತ ಕೇಳಿದ್ದರು. ವಿಷ್ಣು ಅಪ್ಪ ಹಾಗೂ ಭಾರತಿಯಮ್ಮ ಮದುವೆಯಲ್ಲಿ ನಾನು ಅವರ ತೊಡೆಯ ಮೇಲೆ ಕೂತಿದ್ದೆ. ನಾನು ಹುಟ್ಟಿದಾಗ ಅಪ್ಪ ಅಮ್ಮ ಸಿನಿಮಾಗಳಲ್ಲಿ ತುಂಬಾ ಬ್ಯುಸಿಯಾಗಿದ್ರಿಂದ ಹದಿಮೂರು ವರ್ಷ ಆಗುವವರೆಗೆ ಅಜ್ಜಿ ಜೊತೆ ಇದ್ದೆ. ಆನಂತರ ಅಪ್ಪ ಅಮ್ಮ ಜೊತೆ ಬಂದೆ. ನನ್ನ ರಿಯಲ್ ತಂದೆ ತಾಯಿ ಕೂಡ ಬೆಂಗಳೂರಿನವರೇ. ಹೌದು, ಕೀರ್ತಿ ವಿಷ್ಣುವರ್ಧನ್ ಬೇರಾರೂ ಅಲ್ಲ, ಭಾರತಿ ಅವರ ಸಹೋದರಿಯ ಮಗಳು. ಈ ಬಗ್ಗೆ ಮಾತನಾಡಿರುವ ಕೀರ್ತಿ, ನಾನು ಭಾರತಿ ವಿಷ್ಣುವರ್ಧನ್ ಅವರ ಸಹೋದರಿಯ ಮಗಳು. ಅಪ್ಪ ಅಮ್ಮಗೆ ನನ್ನ ರಿಯಲ್ ತಂದೆ ತಾಯಿ ತುಂಬಾ ಹತ್ತಿರದ ಸಂಬಂಧ. ಅದೇ ಕಾರಣಕ್ಕೆ ನನ್ನನ್ನು ದತ್ತು ತೆಗೆದುಕೊಂಡರು. ನನ್ನ ಅಮ್ಮ ಭಾರತಿ ಮತ್ತು ಅಪ್ಪ ವಿಷ್ಣುವರ್ಧನ್ ಅವರು ನನ್ನ ರಿಯಲ್ ತಾಯಿ ಜಯಶ್ರೀ ಅವರ ಬಳಿ ಅವರು ಮದುವೆಯಾಗುವಾಗಲೇ ನಿನಗೆ ಯಾವ ಮಗು ಮೊದಲು ಹುಟ್ಟುತ್ತೋ ಅದು ನನಗೆ ಬೇಕು ಎಂದು ಮಾತು ತೆಗೆದುಕೊಂಡಿದ್ದರಂತೆ. ಹೀಗಂತ ಕೀರ್ತಿ ವಿಷ್ಣುವರ್ಧನ್ ಅವರೇ ಹೇಳಿಕೊಂಡಿದ್ದಾರೆ. ಬೇರೆಯವರು ಏನು ಹೇಳುತ್ತಾರೋ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬಾರದು. ನಮ್ಮ ಸಮಾಜದಲ್ಲಿ ದತ್ತು ಪಡೆಯುವುದನ್ನು ಸ್ವೀಕರಿಸುವುದಿಲ್ಲ. ಆದರೆ ನಾನು ನಿನ್ನನ್ನು ವಿಷ್ಣುವರ್ಧನ್ ಆಗಿ ದತ್ತು ತೆಗೆದುಕೊಂಡಿದ್ದೇನೆ. ನೀನೇ ನನ್ನ ಮಗಳು. ಯಾರೇನೇ ಅಂದರೂ ಸಹ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ನಾವು ನಿನ್ನನ್ನು ಪ್ರೀತಿ ಮಾಡುತ್ತೇವೆ, ನೀನು ನಮ್ಮನ್ನು ಪ್ರೀತಿ ಮಾಡ್ತೀಯಾ ಅಷ್ಟೇ ಅಂತ ನಾನು ಹದಿಮೂರು ವರ್ಷದ ಹುಡುಗಿ ಇದ್ದಾಗ ಅಪ್ಪ ಹೇಳಿದ್ದರು ಅಂತ ಕೀರ್ತಿ ವಿಷ್ಣುವರ್ಧನ್ ಆ ದಿನಗಳನ್ನು ನೆನಪಿಸಿಕೊಂಡರು. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.